ಆಹಾ, ಇದೇನೋ ಆಶ್ಚರ್ಯ! ಈ ಕೈಲಾಸಗಿರಿಯಲ್ಲಿ ಓಂ ನಮ ಶಿವಾಯ ಎಂಬ ಶಬ್ದವು ಕೇಳಿ ಬರುತ್ತಿರುವುದಲ್ಲ.
ಓಂ ನಮಃ.
ಇಲ್ಲಿ ಕುಳಿತು ತಪಸ್ಸು ಮಾಡುವ ಪುರುಷನು ಧಾರಾಗಿರಬಹುದು.
ಓಂ ನಮಃ ಶಿವಾಯ.
ಕೇಳುವುದನಿ ಬರವದೋ ಶಿವ ಶಿವ ಎಂಬ ಶಬ್ದದಲ್ಲಿ ಬರವದನಿ ದೈವರ ಹಸುರಿನ ಬನಸಿರಿ ತಾಣದಲ್ಲಿ. ಆದರೆ ಏನು ತಾಳೆನು ನಾನು, ಆದರೆ ಏನು ಸಹಿಸೆನು ಇನ್ನು, ವಿರಹದ ತಾಪವ ತಳೆನು ನಾನು. ಕೇಳುವುದೋ ಧ್ವನಿ ಬರವದೋ ಶಿವ ಶಿವ ಎಂಬ ಶಬ್ದದಲ್ಲಿ. ಖ್ಯಾತಿಯ ಯುತನಾದ ವಿಶ್ವಾಮಿತ್ರ ಮುನಿಯಲಿ ತಪವ ಕೆಡಸಿ ಮಗುವನ್ನು ಪಡೆದೆನು ಋಷಿಯಲಿ. ಖ್ಯಾತಿಯ ಯುತನಾದ ವಿಶ್ವಾಮಿತ್ರ ಮುನಿಯಲಿ ತಪವ ಕೆಡಸಿ ಮಗುವನ್ನು ಪಡೆದೆನು ಋಷಿಯಲಿ. ಆದರೆ ಏನು ತಾಳೆನು ನಾನು, ಆದರೆ ಏನು ಸಹಿಸೆನು ಇನ್ನು, ವಿರಹದ ತಾಪವ ತಾಳೆನು ನಾನು. ಕೇಳುವುದೋ ಧ್ವನಿ ಬರವದೋ ಶಿವ ಶಿವ ಎಂಬ ಶಬ್ದದಲ್ಲಿ. ಇಲ್ಲಿ ಕುಳಿತು ತಪಸ್ಸು ಮಾಡುವ ಪುರುಷನು ದಾರಾದರೇನು? ಅಂತ ವಿಶ್ವಾಮಿತ್ರನ ತಪಸ್ಸನ್ನು ಕೆಡಿಸಿದಂತ ಮಹಾಮಹಿಮವಂತಳು ನಾನಲ್ಲವೇ? ಹತ್ತಿರಕ್ಕೆ ಹೋಗಿ ಮಾತನಾಡಿಸಿದರೆ ನನ್ನ ಮನದ ಇಷ್ಟಾರ್ಥವನ್ನು ನೆರವೇರಿಸಿಕೊಳ್ಳುವೆ. ಪ್ರಿಯಾ, ಓ ಪ್ರಿಯಾ,
ಓಂ ನಮಃ ಶಿವಾಯ.
ಏಳೇಳು ಮೇಲೇಳು.
ಓಂ ನಮಃ ಶಿವಾಯ.
ಪ್ರಿಯಾ ಪ್ರಿಯಾ ಹೃದಯ ರಾಜನೇ ಬಾ. ಪ್ರಿಯಾ, ಓ ಪ್ರಿಯಾ,
ಓಂ ನಮಃ ಶಿವಾಯ.
ಪ್ರಿಯಾ ಪ್ರಿಯಾ ಹೃದಯ ರಾಜನೇ ಬಾ, ಅನುದಿನವೂ ನಿನಗೆ ಸ್ವಾಗತವು ಬಳಿಗೆ, ಅನುದಿನವೂ ನಿನಗೆ ಸ್ವಾಗತವು ಬಳಿ, ಹೊಸ ಹರುಷ ನಿಲಯ ನನ್ನಲ್ಲಿ. ಪ್ರಿಯ ಪ್ರಿಯ ಕಾಲಿನ ಪೈಜಣ ಜಂಜಣ, ಕಾಲಿನ ಪೈಜಣ ಜಂಜಣ, ಮನವಿದು ಬಯಸಿದೆ ರತಿಯ ನುಡಿಲೋಲ, ಮನವಿದು ಬಯಸಿದೆ ಸುಂದರ ಪದಲೋಲ, ಮಧುರ ಮಾಗಿನೆಯ ರಾಗಾಲಾಪ. ಆ ಆ ಆ ತಡವೇಕೆ ಬಾ ಪ್ರಿಯ ನಿನಗೆಲ್ಲ ಪಣ. ಪ್ರಿಯಾ ಪ್ರಿಯಾ
ಓಂ ನಮಃ ಶಿವಾಯ.
ಓ ಪ್ರಿಯಾ, ಏಳೇಳು ಮೇಲೇಳು ಪ್ರಿಯಾ, ನಾನು ಬಂದಿರುವೆ, ಎನ್ನೊಡನೆ ಮಾತಾಡು, ನನ್ನನ್ನು ಜೊತೆಗೂಡು.
ಓಂ ನಮಃ ಶಿವಾಯ.
ಸುಂದರ, ಹೇಳೇಳು ಮೇಲೇಳು.
ಆಹಾ, ಇದೇನು ಆಶ್ಚರ್ಯ! ಈ ದಿನ ಕೈಲಾಸ ಪರ್ವತದ ಸಾನ್ನಿಧ್ಯದಲ್ಲಿ ಓರ್ವ ಸ್ತ್ರೀಯಳ ಧನಿಯಾಗುವುದು. ಈ ಸ್ತ್ರೀಯಳು ಯಾರಾಗಿರಬಹುದು? ಅಜನನ ಪತ್ನಿಯಾದ ಶಾರದೆಯೋ ಇಲ್ಲವೇ ಸುಜನರಂ ಪೊರೆಯುವ ಸಾಕ್ಷಾತ್ ಪಾಲಾಕ್ಷನ ಸತಿಯಾದ ಪಾರ್ವತಿಯೋ? ಈ ತಾಯಿಯನ್ನ ಮೇಲೆ ಕರುಣೆ ತೋರಿ ಬಂದಿರುವ ಈ ಸಾಧ್ವಿ ನಾರಿಯನ್ನು ಮಾತನಾಡಿಸುವೆ. ಅಹೋ ಮಾತೃ ಸಮನಳಾದ ಸ್ತ್ರೀಯಳೇ, ನೀನು ಧಾರು ಇಲ್ಲಿ ಸಂಚರಿಸುವ ಕಾರಣವೇನು ಪೇಳಮ್ಮ ಸೌಭಾಗ್ಯವತೆ ಪರಮ ಪ್ರಖ್ಯಾತೆ.
ಅಹೋ ಸುಂದರ,
ಅಮ್ಮಯ್ಯ,
ನನ್ನನ್ನು ದಾರು ಎಂದು ಕೇಳಿದೆಯಾ?
ನೀನು ಧಾರು ಅಮ್ಮಯ್ಯ.
ಸುರಲೋಕಕ್ಕೆ ಅಧಿಪತಿಯಾಗಿರುವ ದೇವೇಂದ್ರನ ಪ್ರೇಯಸಿ ಎನ್ನ ಹೆಸರು ಮೇನಕಾ ಎಂದು ಕರೆಯುವರು.
ಓಹೋ, ಇರಬಹುದು ಇರಬಹುದು. ನೀನು ಮೇನಕೆಯಾದರೆ ಇಲ್ಲಿ ಬಂದ ಕಾರಣವೇನು ತಾಯಿ?
ಕಾರಣವಿರುವುದು ಅದಕ್ಕಾಗಿ ಬಂದಿರುವೆನು. ಈ ಕೈಲಾಸಗಿರಿಯಲ್ಲಿ ಸಂಚರಿಸುವಾಗ ನಿನ್ನನ್ನು ಕಂಡೆನೋ, ನಿನ್ನ ಬಳಿಗೆ ನಾನು ಓಡೋಡಿ ಬಂದಿರುವೆನು.
ಅದೇ
ಅಹೋ ಸುಂದರ, ನೀನು ದಾರು, ನಿನ್ನ ಹೆಸರೇನು?
ಅಮ್ಮಯ್ಯ,
ಇಲ್ಲಿ ಕುಳಿತು ತಪಸ್ಸು ಮಾಡಲು ಕಾರಣವೇನು ಸುಂದರ? ತಿಳಿಸು ನಿನ್ನ ವಿಚಾರ.
ಅಹೇ ಕಮಲಮುಖಿ, ನಾನು ಧಾರೆಂದರೆ ಈಳಮಂಡಲದೋಳು ಕೋಟಿ ಸೂರ್ಯ ಪ್ರಕಾಶ ಪ್ರಜ್ವಲನಾದ ಜಮದಗ್ನಿಯ ಮುನಿಯ ಸಂಭೂತ ಪರಮ ಪ್ರಖ್ಯಾತ ಭಾರ್ಗವ ರಾಮನೆಂಬ ಹೆಸರಿನ ವಿಖ್ಯಾತ.
ಓಹೋ ಭಾರ್ಗವ ರಾಮ.
ಅಮ್ಮಯ್ಯ,
ರಾಮ,
ಇಂಡು ರಾಜರೋಳು ನಾನೇ ಗಂಡುಗಲಿ ಎಂದು ಮಂಡಿ ನೆತ್ತಿ ಅಲಿದಾಡುವ ದುರುಳನಾದ ಕಾರ್ತ ವೀರಾರ್ಜುನನ ಸಂಹಾರಕ್ಕೆ ತಕ್ಕವರ ಮಂಬೇಡಲು ಮಹಾದೇವನಂ ಕುರಿತು ತಪಸ್ಸು ಮಾಡಲು ಇಲ್ಲಿಗೆ ಬಂದಿರುವೆ.
ಹ್ಮ್ ಹ್ಮ್
ಇಂಥ ವೈರಾಗ್ಯ ಪುರುಷನಲ್ಲಿಗೆ ನೀನು ಬಂದ ಕಾರಣವೇನು? ನಿನ್ನ ಕಾರ್ಯದಾವದು?
ಇರುವುದು.
ಏನಿದ್ದರೂ ಎನ್ನ ಮುಂದೆ ಬಿತ್ತರಿಸು, ಇಲ್ಲವೇ ಇಲ್ಲಿಂದ ಮರಿಯಾಗಿ ಹೊರಟು ಹೋಗು. ದೇವೇಂದ್ರನ ರಾಣಿ ಪಣಿವೇಣಿ.
ಅಹೋ ಸುಂದರ ರಾಮ,
ಅಮ್ಮಯ್ಯ ಮೇನಕ,
ನಾನು ಇಲ್ಲಿಗೆ ಬಂದ ಕಾರಣವನ್ನು ಕೇಳುತ್ತಿರುವೆಯಾ?
ನೀನು ಬಂದ ಕಾರಣವೇನು ಜನನಿ? ಅಮ್ಮಯ್ಯ,
ಹೇಳಿದರೆ ನೆರವೇರಿಸಿಕೊಡುವೆಯಾ?
ನಡೆಸಿಕೊಡುವುದಾದರೆ ನಡೆಸಿಕೊಡುವನು ಸ್ತ್ರೀಯಳೇ.
ನಿನ್ನಿಂದ ನೆರವೇರುವ ಕಾರ್ಯವೇ ಅದು.
ಅದು ಎಂಥ ಕಾರ್ಯ ಇರುವುದು ಮೇನಕ?
ಹೇಳಲೇ?
ಅದೇನು ಚೆನ್ನಾಗಿ ಹೇಳು
ಕೇಳಿದ ತಕ್ಷಣವೇ ನನ್ನ ಆಸೆಯನ್ನು ಪೂರೈಸಬೇಕು.
ಮೇನಕ. ಪೂರೈಸುವುದಾದರೆ ಪೂರೈಸುವನು, ಇಲ್ಲದಾದರೆ ಮಾಡುವುದೇನಿದೆ ಮೇನಕ?
ಹ್ಮ್ ಹೇಳುವೆನು ಕೇಳು.
ಚೆನ್ನಾಗಿ ಹೇಳು.
ರಾಮ ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ. ರಾಮ ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ, ಮನಸ್ಸಿನ ಆಸೆಯ ನಿನ್ನನ್ನು ಸೇರಲು ಬಂದೆ, ನಿನ್ನನ್ನು ಸೇರಲು ಬಂದೆ, ನಾನಿನಗೆ ಜ್ಯೋತಿಯಲ್ಲವೇನು? ರಾಮ
ಮೇನಕ, ಪ್ರಿಯಳೇ, ನಿನ್ನ ಅರ್ಥ ಅರ್ಥದ ಗೋಷ್ಠಿ ನನಗೆ ಏತಕ್ಕೆ ಬೇಕೆ ಮೇನಕ?
ಭಾರ್ಗವ, ಅರ್ಥವಾಯ್ತೆ? ನೀನು ಅರ್ಥ ಮಾಡಿಕೊಂಡರೆ ಒಳ್ಳೆಯದಾಗುವುದು,
ನಾನು ಅರ್ಥ ಮಾಡಿಕೊಂಡರೆ ನಿನಗೆ ವ್ಯರ್ಥವಾಗುವುದು ಮೇನಕ.
ವ್ಯರ್ಥವಾಗುವುದಿಲ್ಲ, ಸಾರ್ಥಕವಾಗುವುದು.
ಅದು ಎಂದಿಗೆ ಸಾಧ್ಯವಿಲ್ಲ ಮೇನಕ.
ರಾಮ ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ. ನಿನ್ನ ಪ್ರೀತಿ ಪಡೆಯಲು ನಿನ್ನ ಬಳಿಗೆ ಬಂದೇನಾ, ಕೇಳೋ ಎನ್ನ ಪ್ರೀತಿ ರಾಮ, ನಿನ್ನ ಬಿಟ್ಟು ಈಗ ನಾನು ಹೋಗಲಾರೆನ, ನಿನ್ನ ಬಿಟ್ಟು ಈಗ ನಾನು ಹೋಗಲಾರೆನ. ಆ ಆ ಆ ಓ ಆ.
ಮೇನಕ,
ರಾಮ, ನಿನ್ನನ್ನು ಬಿಟ್ಟು ನಾನೀಗ ಹೋಗಲಾರೆನು ಎಂದೇ ಹೇಳಿದೆ.
ಪ್ರಿಯಳೇ, ಎನ್ನನ್ನು ಬಿಟ್ಟು ಹೋಗದಿದ್ದರೆ ಇಲ್ಲೇ ಬಿದ್ದು ಉರುಳಾಡು.
ಹ್ಮ್
ನನಗೆ ಏನು ಬೇಕಾಗಿರೋದು ಮೇನಕ?
ಇಲ್ಲೇ ಬಿದ್ದು ಹುರುಳಾಡಲು ಬಂದಿಲ್ಲ, ನಿನ್ನನ್ನು ಕೂಡಲು ಬಂದಿರುವೆ.
ನಾನು ನಿನ್ನನ್ನು ಕೂಡುವುದಕ್ಕೆ ಬಂದಿಲ್ಲ.
ಆ
ಎನ್ನ ತಾಯಿಗೆ ಮಾತು ಕೊಟ್ಟಂತೆ ಪರಶಿವನನ್ನು ಒಲಿಸಿ ಆತನ ಕರದೊಳಿರುವ ತ್ರಿಶೂಲವನ್ನು ಪರಸುವನ್ನಾಗಿ ಪಡೆದುಕೊಂಡು ಹೋಗಲಿಕ್ಕೆ ಬಂದಿರುವೆನು.
ರಾಮ ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ. ಅಹೋ ಭಾರ್ಗವ ರಾಮ, ಪ್ರಿಯ,
ಪ್ರಿಯಳೇ ಮೇನಕ,
ಕಾಮಕಲ ಇರುವ ಪುರುಷನಾದರೆ ಒಡಂಬಡುವನು, ರಸಿಕತೆ ಇಲ್ಲದ ಪುರುಷನಾದರೆ ಎನ್ನನ್ನು ಧಿಕ್ಕಾರ ಮಾಡುವನು.
ಇಲ್ಲ ಸಲ್ಲದ ಮಾತುಗಳನ್ನು ಆಡಬೇಡ ಮೇನಕ.
ರಾಮ, ನೀನೆಂಥ ಪುರುಷನು? ಸ್ತ್ರೀ ಸುಖಕ್ಕಿಂತ ಅಧಿಕವಾಗಿರೋದು ಈ ಭೂಮಿಯೊಳಗೆ ಮತ್ತೆ ಯಾವುದೂ ಇಲ್ಲ. ಅದು ಗೊತ್ತಿದ್ದರೂ ಸಹ ನನ್ನಂತ ಸ್ತ್ರೀಯರಿಗೆ ಎದುರುವೆಯಲ್ಲ. ರೇಣುಕಾ ಕುಮಾರ, ನೀನೆಂಥ ಧೀರ?
ಅಯ್ಯೇ ವಾಸವನ ರಾಣಿ, ಚತುರ ಮಾತಿನ ಬಲ ಜಾಣಿ, ಸ್ತ್ರೀಯರನ್ನು ಕೂಡುವುದಕ್ಕೆ ಕಾಮಕಲ ರಸಿಕನಾದವನು ಒಡಂಬಡವನು, ರಸಿಕತನವಿಲ್ಲದ ಪುರುಷನು ಒಡಂಬಡಲಾರ್ಯನೆಂದು ಇಂಥ ಕೀಳು ಮಾತುಗಳನ್ನು ಮೆಲ್ಲ ಮೆಲ್ಲನೆ ಬಳಸಲು ಪ್ರಾರಂಭಿಸಿದೆಯಾ ಮೇನಕ?
ಹೌದು. ರಾಮ,
ಶ್ರೇಷ್ಠವಾದ ಬ್ರಾಹ್ಮಣ ಕುಲದೋಳು ಉದ್ಭವಿಸಿ ಋಷಿವರ್ಯರು ಶ್ರೇಷ್ಠನಾದ ಎನ್ನ ಮುಂದೆ ನಿನ್ನ ಬುಟ್ಟಾಟಿಕೆಯನ್ನು ತೋರಿದರೆ ನಾನೇನು ಬುದ್ಧಿಲ್ಲದವನೇ ಯಾಗೆ?
ನಾನಾಗೆಂದು ಹೇಳಲಿಲ್ಲವಲ್ಲ.
ಸ್ತ್ರೀಯಳೇ, ನಿನ್ನ ಮಾಯಾ ಜಾಲಕ್ಕೆ ಮರುಳಾಗುವ ಮಂಕಮತಿ ನಾನಲ್ಲ.
ರಾಮ,
ಈ ನಿನ್ನ ನೀಚ ವೃತ್ತಿಯನ್ನು ಸಾಧಿಸಲು ಇನ್ನು ಬೇರೆ ಯಾರಾದರಿದ್ದರೆ ಅವರೆಲ್ಲರಿಗೆ ಹೋಗಿ ನಿನ್ನ ಕಾಮಾತುರ ಕಳೆದಿಕೋ. ನಾಚಿಕೆ ಇಲ್ಲದವಳೇ, ಹೇಳಬೇಡ ಎನ್ನ ಮುಂದೆ ನಿನ್ನ ಕಾಮ ನಾಟದ ರಗಳೇ.
ರಾಮ, ರಗಳೆ ಹೇಳಲು ಬಂದಿಲ್ಲ,
ಮೇನಕ, ಮತ್ತೆ ಯಾತಕ್ಕೆ ಬಂದಿರುವೆ ಮೇನಕ?
ನನ್ನ ಪ್ರೀತಿಯನ್ನು ನಿನ್ನಲ್ಲಿ ತೋರಿಸಿಕೊಳ್ಳಲು ಬಂದಿರುವೆ.
ಮೇನಕ,
ಭಾರ್ಗವ,
ನೀನು ಎನ್ನಲ್ಲಿ ಪ್ರೀತಿ ತೋರಿಸುವುದಕ್ಕೆ ಬಂದಿಯಲ್ಲ, ನಾನು ಆ ಪರಶಿವನಲ್ಲಿ ಎನ್ನ ಭಕ್ತಿ ತೋರಿಸುವುದಕ್ಕೆ ಬಂದಿರುವನ ಮೇನಕ.
ಹೌದಲ್ಲ? ಪರಶಿವನಲ್ಲಿ ಭಕ್ತಿ ತೋರಿಸಲು ಬಂದಿರುವೆಯಾ?
ಹೌದು ಮೇನಕ.
ಪರಶಿವನಲ್ಲಿ ಭಕ್ತಿ ತೋರಿಸು, ಮೊದಲು ನನ್ನನ್ನು ಕೂಡಿ ನೋಡು.
ಛೀ ಮೂರ್ಖಳೇ,
ಏನು?
ಪೂರ್ವ ದಿಕ್ಕಿಗೆ ಹುಟ್ಟುವ ಸೂರ್ಯನು ಒಂದು ವೇಳೆ ಪಶ್ಚಿಮಾದ್ರಿಗೆ ಹುಟ್ಟಿದರೆ ಹುಟ್ಟಬಹುದು, ಈ ಭಾರ್ಗವನ ಮನಸ್ಸು ಮಾತ್ರ ನಿನ್ನ ಮೇಲೆ ಹುಟ್ಟುವುದಿಲ್ಲ ಮೇನಕ.
ನಾನು ಹೀಗೆ ಹುಟ್ಟಿಸುವೆ,
ನೀನು ಹುಟ್ಟಿಸಿದರೆ ಎನ್ನ ಮನಸ್ಸು ಹುಟ್ಟಬೇಕಲ್ಲ ಮೇನಕ.
ನೋಡೋಣ.
ನೀನು ಎಷ್ಟು ನೋಡಿದರೂ ವ್ಯರ್ಥವಾಗದು ಮೇನಕ.
ಭಾರ್ಗವ, ಹೇಳಲೇ?
ಪ್ರಿಯಳೇ, ಚೆನ್ನಾಗಿ ಹೇಳು,
ಚೆನ್ನಾಗಿ ಹೇಳಬೇಕೆ?
ಚೆನ್ನಾಗಿ ಹೇಳು ಮೇನಕ.
ಬಂದೈತ ರಾಮ, ಬಂದೈತ ನಿನ್ನ ಮೇಲೆ ಪ್ರೀತಿ, ಬಂದೈತ ಬಂದೈತ ರಾಮ, ಬಂದೈತ ನಿನ್ನ ಮೇಲೆ ಪ್ರೀತಿ ಬಂದೈತ, ನಿನ್ನ ಬಿಟ್ಟು ಬಾಳಲಾರೆ, ನಿನ್ನ ಬಿಟ್ಟು ಬದುಕಲಾರೆ.
ಮೇನಕ, ಪ್ರಿಯಳೇ,
ಹತ್ತಿರ ಬಾ,
ನಾನು ಹತ್ತಿರ ಬಂದರೆ ನೀನು ಸುಟ್ಟು ಹೋಗುವೆ ಮೇನಕ.
ಸುಟ್ಟು ಹೋಗೋದಿಲ್ಲ, ನಿನ್ನಲ್ಲಿ ನನ್ನ ಮೇಲೆ ಪ್ರೀತಿ ಹುಟ್ಟುವುದು.
ಎಂದಿಗೆ ಸಾಧ್ಯವಿಲ್ಲ ಮೇನಕ, ನಿನ್ನ ಮೇಲೆ ನನ್ನ ಪ್ರೀತಿ ಹುಟ್ಟುವುದು.
ಸಾಧ್ಯವಿಲ್ಲವೆಂದು ಹೇಳಿದೆಯಾ?
ಹೌದು ಮೇನಕ.
ಬಾರ ಬಾರ ಹತ್ತಿರ ಬಾ, ಬಾರ ಬಾರ ಹತ್ತಿರ ಬಾ, ಬಂದೈತ ರಾಮ ಬಂದೈತ, ನಿನ್ನ ಮೇಲೆ ಪ್ರೀತಿ ಬಂದೈತ.
ಅಹೋ ಪ್ರಿಯ
ಮೇನಕಾ,
ಭಾರ್ಗವ, ಒಂದೇ ಹಠವನ್ನು ಹಿಡಿಯಬೇಡ,
ಸ್ತ್ರೀಯಳೇ, ಅದು ಯಾತಕ್ಕೆ ಹಿಡಿಯಬಾರದು ಮೇನಕ?
ಇದು ಸರಿಯಲ್ಲ.
ಅದು ಯಾತಕ್ಕೆ ಸರಿಯಲ್ಲ ಮೇನಕ?
ಯಾತಕ್ಕೆಂದು ಕೇಳಿದೆಯಾ?
ಹೌದು ಮೇನಕ.
ರಾಮ,
ಸ್ತ್ರೀಯಳೇ,
ಚಿತ್ತವೆಂಬ ಆಕಾಶದಲ್ಲಿ, ಹೃದಯವೆಂಬ ತೊಟ್ಟಿಲಲ್ಲಿ ಪ್ರಿಯ,
ಸ್ತ್ರೀಯಳೇ,
ನಿನ್ನ ಮೇಲೆ ಪ್ರೀತಿ ಇಟ್ಟು ಕಂಗೆಟ್ಟು ಬಾಯ್ಬಿಟ್ಟು ಮನದ ಇಷ್ಟಾರ್ಥವನ್ನು ನೆರವೇರಿಸೆಂದು ಬೇಡಿಕೊಳ್ಳುವೆನು ರಾಮ, ಕರಗಿಸಬೇಡ ಎನ್ನ ಪ್ರೇಮ.
ಏಹೇ ಅಯ್ಯೇ ಎಣ್ಣೆ, ಅಂತರ ಇಲ್ಲದಿರುವ ಕಡೆ ಲಕ್ಷ್ಯವನ್ನಿರಿಸಿ ಕಡೆ ತೋರಿಸಿ ಗುರಿ ತಪ್ಪದಂತೆ ಎನ್ನಂ ನೋಡೆಂದು ದೈವ ಸಾಕ್ಷಿಯಾಗಿ ಉಪದೇಶ ಮಾಡಿ. ಮೇನಕಾ,
ರಾಮ,
ಸ್ವಚ್ಛವಾದ ಬೆಳದಿಂಗಳ ಕಾಂತಿಯನ್ನು ಮುಚ್ಚಿಸಿ ಆನಂದದ ಸುಖವನ್ನುಂಟು ಮಾಡಿಸಿ ಚಿದ್ಬಂದಿಗಳೆಂಬ ಕವಚಮಂ ತೊಡಸಿ ಜಾಗ್ರತೆಯಿಂದ ಜಾಗ್ರತೆ ಅವಸ್ಥೆಯಿಂದ ಮರಿಸಿದರೆ ನಿನ್ನ ತಂತ್ರಕ್ಕೆ ಬಲಿಯಾಗುವನೆಂದು ತಿಳಿದಿರುವಿಯಾ?
ಇಲ್ಲವೇ
ಏ ಮೇನಕ,
ರಾಮ.
ನಿನ್ನ ಕುತಂತ್ರವು ಎನ್ನ ಮುಂದೆ ನಡೆಯಲಾರದು ಮಂಕುಮತಿ ನಾರಿ. ಸುಮ್ಮನೆ ಇಡಿ ನಿನ್ನ ಬಾಯಿ ಮುಚ್ಚಿಕೊಂಡು ನಿನ್ನ ದಾರಿ.
ರಾಮ,
ಮೇನಕ,
ನಿನ್ನನ್ನು ಕೂಡಲೆಂದು ಮನಸ್ಸು ಮಾಡಿ ಬಂದಿರುವೆನು, ಸುಮ್ಮನೆ ಹೋಗಲು ನಾನು ಅಲ್ಲಿಂದ ಇಲ್ಲಿಗೆ ಬಂದಿಲ್ಲ.
ಮೇನಕ, ನೀನು ಎನ್ನನ್ನು ಕೇಳಿದ್ದು ಹೇಗಾಯಿತಂದರೆ,
ಭಾರ್ಗವ, ಹೇಗಾಯಿತು?
ಅಯ್ಯೇ ಅಯ್ಯೇ ಮೇನಕ, ನೀನು ಎನ್ನಂ ಕೇಳಿದ್ದು ಹೇಗಾಯಿತಂದರೆ, ಬೋರಗಲ್ಲಿನ ಮೇಲೆ ಸೋನೆ ಮಳೆ ಸುರಿದಂತೆ, ಬಂಡೆಯ ಮೇಲೆ ಭತ್ತವನ್ನು ಬಿತ್ತಿದಂತೆ, ಕಾನನಕ್ಕೆ ಬೆಳದಿಂಗಳ ಚೆಲ್ಲಿದಂತೆ.
ಹೇಗಾಯಿತು? ಹೌದೇ
ಹೌದು ಸ್ತ್ರೀಯಳೇ.
ರಾಮ, ನೀನು ಮನ
ಮೇನಕ, ಇಲ್ಲ ಸಲ್ಲದ ಮಾತುಗಳನ್ನು ಬಿಟ್ಟು ಸುಮ್ಮನೆ ನಿನ್ನ ಮಂದಿರದ ದಾರಿಯನ್ನು ಹಿಡಿದುಕೊಂಡು ಹೋಗು.
ಭಾರ್ಗವ, ನಲ್ಲ
ಸ್ತ್ರೀಯಳೇ, ದೇವೇಂದ್ರನ ರಾಣಿ, ಸುರಪತಿಯ ಸುಂದರಿ,
ಪ್ರಿಯ, ಚಿತ್ತವೆಂಬ ಆಕಾಶದಲ್ಲಿ, ಹೃದಯವೆಂಬ ತೊಟ್ಟಿಲಲ್ಲಿ ಸಂಗೀತವೆಂಬ ನಾದವನ್ನಾಡಿ ನಿನ್ನ ಮನಸ್ಸನ್ನು ಸಂತೋಷಗೊಳಿಸುವೆನು. ನಿನ್ನ ಹಠವನ್ನು ಬಿಟ್ಟು ಎನ್ನ ಪ್ರೇಮವನ್ನು ಒಪ್ಪಿಕೋ ರಾಮ, ಕರಗಿಸಬೇಡ ಎನ್ನ ಪ್ರೇಮ.
ಅಹೇ ಜಂಬಾರಿಯ ಸಖಿ, ನೀನೆಂಥ ನೀಚ ಬುದ್ಧಿಯ ಆದರದ ನಾಯಕಿ,
ಹ್ಮ್, ಎಂಥ ನಾಯಕಿ!
ನಿನ್ನ ಮನದ ಕಾಮದಾಸಿಯನ್ನು ತ್ಯಜಿಸಿ ಎನ್ನ ಮೇಲೆ ಇರುವ ನಿನ್ನ ಜ್ಞಾನದ ಆಸೆಯನ್ನು ಮಡಗಿಸಿ ಇನ್ನು ನಿನ್ನ ಮಾರನಾಟಕ್ಕೆ ಬಾಯೆಂಬ ಸದ್ದನ್ನಡಗಿಸಿ.
ಹ್ಮ್,
ಏ ಮಂಕು ಸ್ತ್ರೀಯಳೇ.
ಇಂಥ ಯಾವ ಸುದ್ದಿಯ ಮುಚ್ಚರಿಸದೆ ನಿನ್ನ ನಾಲಿಗೆಗೆ ಬುದ್ಧಿಯಮ್ಮೇಳು.
ಹೇಳುವೆ.
ಸದ್ಗುಣ ಸಂಪನ್ನನಾದ ಈ ಮುನಿ ಕುಮಾರನು ನಿನ್ನ ನೀಚ ಪ್ರೀತಿಗೆ ವಶ ಆಗಲಾರನು.
ನಾನು ಬಿಡುವುದೂ ಇಲ್ಲ.
ನಿನ್ನ ಕೆಟ್ಟ ಬುದ್ಧಿಯನ್ನು ತೊರೆದು ಇಲ್ಲಿಂದ ಮರೆಯಾಗು ಕಾಮ ಮದವೇರಿದ ಮಹಿಳೆ, ಮಾಡದಿರು ಎನ್ನ ಕೂಡ ರಗಳೆ.
ಭಾರ್ಗವ, ಪ್ರಿಯ ನಲ್ಲ,
ಮೇನಕ, ಸ್ತ್ರೀಯರೇ, ದೇವೇಂದ್ರನ ರಾಣಿ, ದೂರದಿಂದ ಮಾತನಾಡು ಮೇನಕ.
ಸೊಗಸು ತುಂಬಿದ ಹೆಣ್ಣು, ರಸಪೂರ ಮಾವಿನ ಹಣ್ಣು. ಸೊಗಸು ತುಂಬಿದ ಹೆಣ್ಣು, ರಸಪೂರ ಮಾವಿನ ಹಣ್ಣು. ಹೀಗೆ ತಗೆ ನೀ ದೂರಕ್ಕೆ ಹೋಗುವೆಯೋ ರಾಮ, ಹೀಗೆ ತಗೆ ನೀ ದೂರಕ್ಕೆ ಹೋಗುವೆಯೋ ರಾಮ. ಬಾಬಾರೋ ನನ್ನ ರಾಜ, ನೀನೇನೆ ನನ್ನ ರೋಜ. ಬಾಬಾರೋ ನನ್ನ ಧೀರ, ನೀನಾದೆ ನನ್ನ ಶೂರ. ನಿನ್ನನ್ನು ಹಗಲಿನ ಇನ್ನು ಹೇಗೆ ಜೀವಿಸಲಿ, ನಿನ್ನನ್ನು ಹಗಲಿನ ಇನ್ನು ಹೇಗೆ ಜೀವಿಸಲಿ. ಬಾರೋ ಪ್ರಿಯ ಮನದಿನಿಯ, ಕೇಳೋ ಎನ್ನ ನುಡಿಯ. ತಾಳೆನು ನಾ ಸಹಿಸೆನು ನಾ ಯೌವನದ ಭಾರ. ಸೊಗಸು ತುಂಬಿದ ಹೆಣ್ಣು, ರಸಪೂರ ಮಾವಿನ ಹಣ್ಣು. ಸೊಗಸು ತುಂಬಿದ ಹೆಣ್ಣು, ರಸಪೂರ ಮಾವಿನ ಹಣ್ಣು, ಹೀಗೆ ತಕೆ ನೀ ದೂರಕ್ಕೆ ಹೋಗುವೆಯೋ ರಾಮ, ಹೀಗೆ ತಕೆ ನೀ ದೂರಕ್ಕೆ ಹೋಗುವೆಯೋ ರಾಮ.
ಅರೆಟ್ನೂರು ಬಸವರಾಜ್ ಅವರು ತಬಲಾ ಮಾಸ್ಟರ್ ನಾಗೇಶಣ್ಣವರಿಗೆ ನೂರ ಒಂದು ರೂಪಾಯಿಯನ್ನು ಬಹುಮಾನ ಪುರಸ್ಕಾರ ಮಾಡಿರ್ತಾರೆ.
ಅರಟ್ನೂರು ಗ್ರಾಮದ ಬಸವರಾಜಣ್ಣನವರಿಗೆ ಹೃತ್ಪೂರ್ವಕ ನಮಸ್ಕಾರಗಳು.
ಅಹೋ ಪ್ರಿಯ
ಮೇನಕ
ಭಾರ್ಗವ, ಈ ನಿನ್ನ ರೂಪ ಲಾವಣ್ಯಕ್ಕೆ ಮೆಚ್ಚಿ ಹುಚ್ಚಿಯಾಗಿ ನಿನ್ನ ಬಳಿಗೆ ಓಡೋಡಿ ಬಂದಿರುವೆನು ನಾನು.
ಸ್ತ್ರೀಯಳೇ, ಮೇನಕ,
ರಾಮ,
ನನ್ನಂಥ ಸುಂದರ ಪುರುಷರು ಈ ಧರಣಿ ಮೇಲೆ ಸಹಸ್ರಾರು ಕೋಟಿ ಜನರಿರುವರು.
ಹ್ಮ್ ಇರಬಹುದು,
ಅವರಲ್ಲಿಗೆ ಹೋಗಿ ನಿನ್ನ ಕಾಮದಾಸಿಯನ್ನು ತೀರಿಸಿಕೊಳ್ಳಿ, ನಾಚಿಕೆ ಇಲ್ಲದವಳೇ.
ನನ್ನ ಮನಸ್ಸು ನಿನ್ನ ಮೇಲಿರುವುದಲ್ಲ.
ನಿನ್ನ ಮನಸ್ಸು ನನ್ನ ಮೇಲೆ ಇದ್ದರೆ ನನ್ನ ಮನಸ್ಸು ಆ ಪರಶಿವನ ಮೇಲೆ ಇರುವುದು ಮೇನಕ.
ಇದ್ದರೆ ಇರಲಿ, ಪರವಾಗಿಲ್ಲ. ರಾಮ, ಒಲಿದು ಬಂದ ಹೆಣ್ಣನ್ನು ಒಲ್ಲೆ ಎಂದು ಹೇಳುವ ಈ ನಿನ್ನ ಪುರಾಣವನ್ನು ಬಿಟ್ಟು ಎನ್ನ ಪ್ರೇಮಕ್ಕೆ ಮನಗೊಟ್ಟು
ಸ್ತ್ರೀಯಳೇ, ಮೇನಕ, ಹೆಣ್ಣು ಹೊನ್ನು ಮಣ್ಣು ಇವು ಮೂರನ್ನು ಒಲಿದು ಬರಬೇಕಾದರೆ ಪುಣ್ಯ ಮಾಡಿರಬೇಕು ನಿಜ.
ಹ್ಮ್
ಆದರೆ ಇವು ಮೂರನ್ನು ಧಿಕ್ಕರಿಸಿದವನು ತ್ರಿಮೂರ್ತಿಗಳಿಂತಲೂ ಮಿಗಲಾಗುವನು ಮೇನಕ.
ಹ್ಮ್ ತ್ರಿಮೂರ್ತಿಗಳಿಗಿಂತ ಮಿಗಿಲಾದವರು ಯಾರೂ ಇಲ್ಲ.
ಮೇನಕ, ಪರಶಿವನನ್ನು ಒಲಿಸಿ ನಾನು ತ್ರಿಮೂರ್ತಿಗಳಿಗಿಂತ ಮೇಲಾಗುವನು ಮೇನಕ.
ಭಾರ್ಗವ, ಇದು ನಿನ್ನ ಕೇವಲ ಭ್ರಮೆ ಮಾತ್ರ.
ನಿನ್ನ ಕಾಮದಾಸಿಯನ್ನು ತೀರಿಸಿಕೊಳ್ಳುವುದಕ್ಕಾಗಿ ಬಂದಿರುವೆಯಲ್ಲ, ಇದು ನಿನ್ನ ಪೂರ ಭ್ರಮೆ ಮೇನಕ.
ಭಾರ್ಗವ, ಇಲ್ಲ ಸಲ್ಲದ ಮಾತನ್ನು ಮಾತನಾಡಬೇಡ, ವ್ಯರ್ಥ ಸಮಯವನ್ನು ಕಳೆಯಬೇಡ.
ಸ್ತ್ರೀಯಳೇ, ನೀನು ಇಲ್ಲ ಸಲ್ಲದ ಮಾತುಗಳನ್ನಾಡಿ ಎನ್ನ ತಪಸ್ಸಿಗೆ ಭಂಗ ತಂದು ಒಡ್ಡಬೇಡ ಮೇನಕ.
ನಿನ್ನ ಹಠ ಸುಮ್ಮನೆ ಎನ್ನ ಪ್ರೇಮಕ್ಕೆ ಒಡಂಬಟ್ಟು ನಿನ್ನ ಹಠವನ್ನು ಬಿಟ್ಟು ಎನ್ನ ಪ್ರೇಮವನ್ನು ಒಪ್ಪಿಕೋ ಸುಂದರ ನವಮೋಹನ ಚಂದಿರ.
ಅಯ್ಯೇ ಸುರಪತಿಯ ಸುಂದರಿ, ನೀನಂಥ ನಾಟ್ಯ ಮಯೂರಿ,
ಎಂಥ ಮಯೂರಿ
ನಿನ್ನಂಥವಳನ್ನು ಆ ಇಂದ್ರನು ಹೇಗೆ ಪ್ರೀತಿಸಿರಬಹುದು? ಅವನಿಗೆ ಸ್ವಲ್ಪವಾದರೂ ನಾಚಿಕೆ ಇಲ್ಲ.
ಏನೋ ಗೊತ್ತಿಲ್ಲ,
ಅವನ ಹಾಗೆ ಕಾಮಾಂಧನು ನಾನಲ್ಲ
ಈಗಾಗಲ್ಲ.
ಮೇನಕ.
ಭಾರ್ಗವ,
ಇನ್ನು ನಿನ್ನ ಕಾಮ ಪ್ರೇಮದ ಸುದ್ದಿಯನ್ನು ಎನ್ನ ಮುಂದೆ ಹೇಳಬೇಡ.
ಹೌದೇ?
ನಾಚಿಕೆ ಇಲ್ಲದವಳೇ, ಸುರನಾರಿಯಾದ ನೀನೇ ಈ ಕೀಳು ಮಟ್ಟಕ್ಕೆ ಇಳಿದರೆ ಇನ್ನು ವಿದ್ಯೆ ಬುದ್ಧಿ ತಿಳಿಯದ ಈ ಭೂಲೋಕದ ನಾರಿಯರ ಸಾಮಾನ್ಯ ನಾರಿಯರ ಗತಿಯನ್ನು ಕಾಮಾಂದಲೇ ದೂರ ಸರಿದು ನಿಂತ ಮಾತನಾಡಿ ನಿಸಳೆ.
ಹ್ಮ್ ಭಾರ್ಗವರಾಮ,
ಮೇನಕ,
ಬೇರೆಯವರ ಗೊಡವೆ ಎನಗೆ ಬೇಕಾಗಿಲ್ಲ, ನನಗೆ ನೀನು ಬೇಕು, ಅಷ್ಟು ಮಾತ್ರ ಬೇಕು.
ಆ ಬಂಡ ದೇವೇಂದ್ರನು ನಿನ್ನನ್ನು ತಣಿಸುವುದಾಗ ಆಗುವುದಿಲ್ಲವೆಂದರೆ ಅವನೇನು ಪುರುಷನೋ ಅಥವಾ ಷಂಡನೋ?
ಹ್ಮ್ ಆ ವಿಚಾರ ತೆಗೆದುಕೊಂಡು ನೀನೇನು ಮಾಡುವೆ?
ನೀನೇನು ದೇವೇಂದ್ರನ ಹೆಂಡತಿಯೋ ಇಲ್ಲವೇ ಕಂಡ ಕಂಡರಿಗೆ ಕಂಡ ಕಂಡ ಪುರುಷರಿಗೆ ಹೆಂಡತಿ ಆಗಲಿಕ್ಕೆ ಬಂದಿರುವೆಯಾ?
ಭಾರ್ಗವ, ಕಂಡ ಕಂಡ ಪುರುಷರಿಗೆ ಹೆಂಡತಿಯಾಗಲು ಬಂದಿಲ್ಲ, ಎನ್ನ ಮನಸ್ಸು ಕದ್ದ ನಿನ್ನ ಬಳಿಗೆ ಮಾತ್ರ ಬಂದಿರುವೆ.
ಹಾಗಾದರೆ ನಾನೇನು ನಿನ್ನ ಸ್ವಾದರತ್ತಿಯ ಮಗನೇ?
ನೀನು ನನ್ನ ಸ್ವಾದರಥಿಯ ಮಗನಾಗಿದ್ದರೆ ಒದ್ದು ಎಳೆದುಕೊಂಡು ಹೋಗುತ್ತಿದ್ದೆ.
ಮೇನಕ, ಇಲ್ಲ ಸಲ್ಲದ ಮಾತುಗಳನ್ನಾಡಿದರೆ ಈ ಖಡ್ಗದಿಂದ ನಿನ್ನ ಶಿರವನ್ನು ಕಡಿದು ಬಿಡುವನು.
ಹ್ಮ್
ಎಚ್ಚರದಿಂದ ಮಾತನಾಡು, ದೂರ ನಿಂತು ಮಾತನಾಡ ಮೇನಕ. ಸ್ತ್ರೀಯರೇ, ಮೇನಕ,
ಪ್ರಿಯಾ ಜಮದಗ್ನಿಯ ಕುಮಾರ,
ದೇವೇಂದ್ರನ ರಾಣಿ,
ಏಳುವಿನ ಕೇಳುವೊಂದು ವಿಚಾರ.
ಅದು ಏನು ಚೆನ್ನಾಗಿ ಹೇಳು ಮೇನಕ.
ಅಂಥ ವಿಶ್ವಾಮಿತ್ರನೇ ತಪವನ್ನು ಬಿಟ್ಟು ಎನಗೆ ಸುಖವನ್ನು ಕೊಟ್ಟನು. ಆತನಿಗಿನ ಹೆಚ್ಚಿನವನು ನೀನೇನು ನನಗಲ್ಲ.
ಆತನಿಗಿಂತ ಹೆಚ್ಚೇನು ನಾನಲ್ಲ, ಆದರೆ ಎನ್ನ ವ್ರತವನ್ನು ಕೆಡಿಸಲು ನಿನ್ನಿಂದಾಗುವುದಿಲ್ಲ ಮೇನಕ.
ರಾಮ, ಸುಮ್ಮನೆ ನಿನ್ನ ಹಠವನ್ನು ಬಿಟ್ಟು ಎನ್ನ ಪ್ರೇಮವನ್ನು ಒಪ್ಪಿಕೋ ರಾಮ. ಧಿಕ್ಕಾರ ಮಾಡಬೇಡ ಎನ್ನ ಪ್ರೇಮ.
ಅಹೇ ಜಂಬಾರಿಯ ಮೋಹದ ಎಣ್ಣೆ,
ಏನೋ
ನಿನ್ನ ನಡತೆಯನ್ನು ನಾನು ಮೆಚ್ಚುವುದಿಲ್ಲ, ಕೇಳು ಜಾಡೆ.
ಯಾತಕ್ಕೆ
ಅದು ಯಾತಕ್ಕೆಂದರೆ ನಿನ್ನ ಜೀವನ ಚರಿತ್ರೆಯನ್ನು ನೆನೆಸಿಕೊಂಡರೆ
ಯಾತಕ್ಕೆ? ಹ್ಮ್
ಎನ್ನ ಕೋಪವು ಸಹಿಸಲಾಗುವುದಿಲ್ಲ.
ನೆನೆಸಿಕೊಳ್ಳಲೇ ಹೋಗಬೇಡ
ಏ ಕಾಮ ಮದವೇರಿದ ಮಂಕು ಸ್ತ್ರೀಯಳೇ,
ರಾಮ.
ಬ್ರಹ್ಮ ಋಷಿಯಾದ ವಿಶ್ವಾಮಿತ್ರನು ತಪಸ್ಸನ್ನಾಚರಿಸುವಾಗ ನೀನು ಕಾಮನಾಟಕ್ಕೆ ಪ್ರೇರೇಪಿಸಿ
ಹ್ಮ್
ವಿಶ್ವಾಮಿತ್ರನೊಡನೆ ಸುಖ ಸಂಸಾರ ಮಾಡಿ ಶಕುಂತಲೆಂಬ ಮಗುವಿಗೆ ಜನ್ಮ ನೀಡಿ ತಾಯಿಯಾದಿ.
ಹೌದು
ಮೇನಕ,
ರಾಮ.
ಅಂತ ಪುಟ್ಟ ಕಂದಮ್ಮನನ್ನು ಬಿಟ್ಟು ನಿನ್ನ ಪುರಕ್ಕೆ ನೀನು ತೆರಳಿದಿ.
ಹ್ಮ್
ನಿನ್ನ ಜನ್ಮಕ್ಕೆ ಬೆಂಕಿಯ ಚಳಿ.
ಅಚ್ಚಲಿ ಅಚ್ಚಲಿ ನೀನೇ ಹಚ್ಚಿ ಬಿಡು.
ಮೇನಕ,
ಭಾರ್ಗವ,
ನೀನು ನಿನ್ನ ದೇಹಕ್ಕೆ ಸುಖವಾಗಲೆಂದು ಮನಗೊಟ್ಟಿಯಲ್ಲ,
ಹೌದಲ್ಲ,
ಮಾನ ಮರ್ಯಾದೆಗೆ ಮನಗೊಡಲಿಲ್ಲ.
ಅದು ನನಗೆ ಬೇಕಾಗೂ ಇಲ್ಲ.
ಮೇನಕ,
ಭಾರ್ಗವ,
ನಿನ್ನ ಮೋಹದಾಟವು ಎನ್ನ ಮುಂದೆ ನಡೆಯುವುದಿಲ್ಲ. ಸುರೇಂದ್ರನ ನಾರಿ, ಸುಮ್ಮನೆ ಅಡ್ಡ ದಾರಿಯನ್ನು ಬಿಟ್ಟು ನಿನ್ನ ಮಂದಿರದ ದಾರಿಯನ್ನು ಹಿಡಿದು ಹೊರಟು ಹೋಗು.
ಭಾರ್ಗವ, ಪ್ರಿಯ,
ಸ್ತ್ರೀಯಳೇ, ದೇವೇಂದ್ರನ ಪ್ರಿಯಳೇ,
ಹಾಲು ಇದ್ದಾಗ ಹಬ್ಬವನ್ನು ಮಾಡಬೇಕು, ಯೌವನವಿದ್ದಾಗಲೇ ಸುಖವನ್ನು ಪಡೆಯಬೇಕು.
ಆ ಯೌವನ ಎಂಬುದು ಕ್ಷಣ ಮಾ ಕ್ಷಣಿಕ ಕಾಲ ಮಾತ್ರ ಸುಖ ಮೇನಕ, ವೈರಾಗ್ಯ ಎಂಬುದು ಸ್ಥಿರಕಾಲ ಇರುವುದು ಮೇನಕ.
ಭಾರ್ಗವ,
ಸ್ತ್ರೀಯಳೇ,
ನಿನ್ನ ವೈರಾಗ್ಯ ಸ್ಥಿರ ಕಾಲ ಇರುವುದೆಂದು ನಿನ್ನಂತೆ ಎಲ್ಲರೂ ಹೋದರೆ ಈ ದೇಶ ಸಮೃದ್ಧಿ ಆಗುವುದಾದರೂ ಹೇಗೆ?
ನಿನ್ನಂಥ ಕಾಮ ತಲೆಗೇರಿಸಿಕೊಂಡು ಈ ಭೂಲೋಕದ ನಾರಿಯರೆಲ್ಲರೂ ನಿನ್ನಂಥ ನಟ ನಡತೆಗೆಟ್ಟವಳಾದರೆ ಈ ಭೂಲೋಕದ ಗತಿಯೇನು ಮೇನಕ?
ಹ್ಮ್ ಭಾರ್ಗವ.
ಸ್ತ್ರೀಯಳೇ.